ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತೊಂದು ಪರಿಹಾರನ ಹೇಳ್ಕೊಡ್ತಾ ಇದ್ದೀನಿ. ಪರಿಹಾರ ಏನಂದರೆ, ಕೆಲವರು ನನಗೆ ಮೆಸೇಜ್ ಹಾಕಿದರು, ಮೇಡಮ್ ನಾವು ದುಡ್ದಿದ್ದ ದುಡ್ಡು ನಮ್ಮ ಕೈಯಲ್ಲಿ ನಿಲ್ಲಲ್ಲ, ನಮ್ಮ ಮನೇಲಿ ಏನೇ ಪ್ರಯತ್ನ ಪಟ್ಟರು 1 ರೂಪಾಯಿ ಕಾಸು ನಿಲ್ಲಲ್ಲ ಅಂತ ಹೇಳಿ ಮೆಸೇಜ್ ಹಾಕಿದರು. ಸೊ ಅವರಿಗೋಸ್ಕರ ಹಾಗೆ ಎಲ್ಲರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲ ಗಂಕೆ ಅಂಗಡೀಲಿ ಈ ರೀತಿ ಬಿಳಿ ಸಾಸಿವೆ ಸಿಗುತ್ತೆ, ಅದನ್ನು ತಗೊಳ್ಳಿ. ಹಾಗೆ 5 ಲವಂಗ ಬೇಕಾಗುತ್ತೆ, ಹಾಗೆ ಒಂದು ಅರಿಶಿನದ ಕೊಂಬು ಬೇಕಾಗುತ್ತೆ, ಒಂದು 11 ರೂಪಾಯಿ ಕಾಯಿನ್ ಬೇಕಾಗುತ್ತೆ. ಇಷ್ಟನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದೇವ್ರ ಮನೇಲಿ ಇಟ್ಟು ಪೂಜೆನ ಮಾಡೋದ್ರಿಂದ ನಿಮ್ಮ ಮನೇಲಿ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ. ಹಾಗೆ ದುಡ್ದಿದ್ದ ದುಡ್ಡು ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ, ಸದಾ ಹಣ ಮನೆಯಲ್ಲಿರುತ್ತೆ. ಸೊ ಇದನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಮಾಡಿ ಅಥವಾ ಶುಕ್ರವಾರ ಮಂಗಳವಾರ ಮಾಡಿ, ತುಂಬ ಒಳ್ಳೆ ಪ್ರಯೋಜನ ಅಂತಲೇ ಹೇಳ್ಬೋದು. ನಾನು ಇದನ್ನು ಮಾಡ್ತಾ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಕೂಡ ಇಲ್ಲ. ಸೊ ಹಾಗಾಗಿ ನಾನು ಈ ಪರಿಹಾರನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಖಂಡಿತ ಮಾಡಿ. ಇದನ್ನು ದೇವ್ರ ಮನೇಲೇ ಇರಬೇಕಾಗುತ್ತೆ. ದೇವ್ರ ಮನೇಲೇ ಇಟ್ಟು ನೀವು ಪ್ರತಿದಿನ ಇದಕ್ಕೆ ಪೂಜೆ ಮಾಡ್ತಾ ಬರೋದೇ ಆದರೆ ಲಕ್ಷ್ಮೀದೇವಿ ಕೂಡ ಒಲಿಯುತ್ತೆ, ಹಾಗೆ ನಿಮ್ಮ ಮನೇಲಿ ಸದಾ ಹಣ ನಿಲ್ಲುತ್ತೆ. ಯಾವುದೇ ರೀತಿ ಕೂಡ ಹಣ ನಿಲ್ಲಲ್ಲ, ಖರ್ಚಾಗುತ್ತೆ ಅನ್ನೋರಿಗೆ ಈ ತುಂಬ ಒಳ್ಳೆ ತಂತ್ರ ಅಂತಲೇ ಹೇಳ್ಬೋದು. ಬಿಳಿ ಸಾಸಿವೆ 5, ಲವಂಗ, ಹಾಗೆ 11 ರೂಪಾಯಿ ಕಾಯಿನು, ಒಂದು ಅರಿಶಿನದ ಕೊಂಬನ್ನು ಇಟ್ಟು ಈ ರೀತಿ ಒಂದು ಬೌಲಿಗೆ ಹಾಕಿ ನೀವು ದೇವ್ರ ಮನೇಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿಂದು ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ಹಾಗೆ ನಿಮಗೆ ಹಣ ಬರಬೇಕಾಗಿದ್ರೂ ಕೂಡ ಬಂದು ಸೇರುತ್ತೆ. ನೀವು ದುಡ್ದಿದ್ದಂಥ ದುಡ್ಡು ಕೂಡ ನಿಮ್ಮ ಕೈಯಲ್ಲಿ ನಿಲ್ಲುತ್ತೆ. ಸೊ ಇದನ್ನು ಖಂಡಿತ ನೀವು ಮಾಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಇದು ನಾನು ಮಾಡ್ತಾ ಬಂದಿರೋದ್ರಿಂದ ತುಂಬ ಉಪಯೋಗ ಆಗಿದೆ ನನಗೆ. ನೀವು ಕೂಡ ಮಾಡಿ, ಹಾಗೆ ನಿಮ್ಮ ಕೈಯಲ್ಲೂ ಕೂಡ ಹಣ ನಿಲ್ಲುತ್ತೆ, ಹಾಗೆ ಹಣ ಜಾಸ್ತಿ ಖರ್ಚಾಗಲ್ಲ. ಲಕ್ಷ್ಮೀದೇವಿ ಸದಾ ನಿಮ್ಮ ಜೊತೆ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾರೆ. ಸೊ ಈ ಪ್ರಯೋಗನ ಮಾಡಿ ಒಳ್ಳೆಯದಾಗಲಿ. ಈ ವಿಡಿಯೋ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮಗಿನ್ನೂ ಹೆಚ್ಚಿನ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಯಾವ ರೀತಿ ವಿಡಿಯೋ ಬೇಕು ಅಥವಾ ನಿಮ್ಮ ಸಮಸ್ಯೆ ಏನಿದೆ ಅದಕ್ಕೆ ಯಾವ ರೀತಿ ಪರಿಹಾರ ಬೇಕು ಅಂತೇಳಿ ನೀವು ಕಮೆಂಟ್ ಮಾಡೋದ್ರಿಂದ ನಾನು ಆ ಪರಿಹಾರಕ್ಕೆ ತಕ್ಕಂತೆ ನಾನು ಸಹ ಇದನ್ನು ತಿಳಿಸ್ತೀನಿ. ಸೊ ವಿಡಿಯೋ ನೋಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಖಂಡಿತ ಇದನ್ನು ಮನೆಯಲ್ಲಿ ಮಾಡಿ, ಒಳ್ಳೆಯದಾಗಲಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.